N S K tech news Kannada YouTube ಚಾನಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಅದರಲ್ಲಿ ಪ್ರಮುಖವಾಗಿ ಈ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ರಿನ್ಯೂವಲ್ ಮಾಡುವುದು ಹೇಗೆ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ಒಂದು ನಾಡ ಕಚೇರಿ ಅಫಿಷಿಯಲ್ ವೆಬ್ಸೈಟ್ಗೆ ಬರಬೇಕು. ಇಲ್ಲಿದೆ ನೋಡಿ, ನಾಡ ಕಚೇರಿ ಅಂತ ಸರ್ಚ್ ಮಾಡಿ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬರಬೇಕು. ಬಂದಾಗ ಇಲ್ಲಿ ಆನ್ಲೈನ್ ಅರ್ಜಿ ಅಂತ ಇದೆ ನೋಡಿ, ಈ ಆನ್ಲೈನ್ ಅರ್ಜಿ ಅಂತಿದೆ, ಇದನ್ನ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಆನ್ಲೈನ್ ಅರ್ಜಿ ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರನ್ನ ಎಂಟರ್ ಮಾಡಿ ಒ ಟಿ ಪಿಯನ್ನು ಪಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಮೊಬೈಲ್ ನಂಬರ್ ಎಂಟರ್ ಮಾಡಿ ಒ ಟಿ ಪಿಯನ್ನು ಹಾಕಿದೆ. ಒ ಟಿ ಪಿ ಹಾಕಿದ ನಂತರ ಲಾಗಿನ್ ಅಂತ ಕೊಡಬೇಕು. ಕೊಟ್ಟ ನಂತರ ಈ ಥರ ಒಂದು ಇದು ವರ್ಲ್ಡ್ ವೆಬ್ಸೈಟು, ಇಲ್ಲಿ ನ್ಯೂ ರಿಕ್ವೆಸ್ಟ್ ಅಂತ ಕೊಡಿ. ನ್ಯೂ ರಿಕ್ವೆಸ್ಟ್ ಅಂತ ಕೊಟ್ಟ ನಂತರ ಇಲ್ಲಿ caste certificate ಆಯ್ಕೆ ಮಾಡ್ಕೊಳ್ಳಿ. ನೋಡಿ, ಈಗ enable pop popup blocker in the browser you will be redirected to Nada Kacheri new version. ಅಂದರೆ ನಾಡ ಕಚೇರಿ ಟೂ ಪಾಯಿಂಟ್ ಓ ಒಂದು ವರ್ಜನ್ಗೆ ಈಗ ಹೋಗುತ್ತೆ. ಓಕೆ ಕೊಡೋಣ, ಓಕೆ ಕೊಡಿ. ಈಗ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ನಂತರ ಪೇಜ್ ಓಪನ್ ಆದ ನಂತರ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಮುದ್ರಿಸಿ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿದೆ ನೋಡಿ ಮರುಮುದ್ರಣ ಅಂತ, ಇದನ್ನು ತಗೊಳ್ಳಿ. ಇಲ್ಲಿ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರದ ಆರ್ ಡಿ ನಂಬರನ್ನು ಎಂಟರ್ ಮಾಡಿ ಶೋಧಿಸು ಅಂತ ಕೊಡಿ, ಸರ್ಚ್ ಕೊಡಿ. ಇಲ್ಲಿ ನೋಡಿ, ಆರ್ ಡಿ ನಂಬರ್ ಎಂಟರ್ ಮಾಡಿದೆ, ಶೋಧಿಸಿ ಅಂತ ಕೊಟ್ಟೆ. ಇಲ್ಲಿ ಆರ್ ಡಿ ನಂಬರ್ ಬಂತು, ಅರ್ಜಿದಾರರ ಹೆಸರು ಬಂತು, ಇಲ್ಲೆಲ್ಲ ಮಾಹಿತಿ ಬರುತ್ತೆ. ತದನಂತರ ಇಲ್ಲಿ ಅರ್ಜಿ ದಿನಾಂಕ ಇರುತ್ತೆ. ಇಲ್ಲಿ certificate ಟೈಪ್ ಯಾವುದಪ್ಪ ಅಂದರೆ caste. ಇಲ್ಲಿ ಪ್ರಿವ್ಯೂ ಕೊಟ್ಟು ನಂತರ ಆನ್ಲೈನ್ ಪೇಮೆಂಟ್ ಮಾಡಿ ನೀವೊಂದು caste ಸರ್ಟಿಫಿಕೇಟನ್ನು ರೀಪ್ರಿಂಟ್ ಮಾಡ್ಕೊಳ್ಬೋದು. ಇದನ್ನೇ ಮರುಮುದ್ರಣ ಅಥವಾ ರಿನ್ಯೂವಲ್ ಅಂತ ಕರೀತಾರೆ ಅಷ್ಟೇ. Thank you for watching this video. ಇದು ಒಂದು ರೀತಿ ಆದರೆ, ಇನ್ನೊಂದು ರೀತಿ ಇತ್ತೀಚೆಗೆ ನಾವು ಕೇಳಲ್ಪಟ್ಟಿರ್ತಕ್ಕಂಥದ್ದು ಜಾತಿ ಪ್ರಮಾಣ ಪತ್ರ ಒಂದು ವೇಳೆ ಡೇಟ್ ಎಕ್ಸ್ಪೈರ್ ಆಗಿದ್ದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತಂದೇಳಿ ನಾಡ ಕಚೇರಿಯಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕು. ಒನ್ ಟೈಮ್ ನೀವು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದ್ರೆ ಸಾಕು, ಲೈಫ್ ಟೈಮ್ ವ್ಯಾಲಿಡಿಟಿ ಸಿಗ್ತಕ್ಕಂಥದ್ದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈಗ ನೀವು ಅದನ್ನು ಕೂಡ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಈ ರೀತಿಯಾಗಿ ನೀವು ಜಾತಿ ಪ್ರಮಾಣ ಪತ್ರಕ್ಕೆ ನೋಡಿ ನಲ್ವತ್ತು ರೂಪಾಯಿಯನ್ನು ಆನ್ಲೈನ್ ಮೂಲಕ ಪೇ ಮಾಡಬೇಕು. ಇನ್ ಪರ್ಸನ್ ಆದರೆ ಜೀರೋ ರೂಪಾಯಿ, ಸ್ಪೀಡ್ ಪೋಸ್ಟಿಗೆ ಆದರೆ ನಲ್ವತ್ತೊಂದು ರೂಪಾಯಿ ಬೇಕಾಗುತ್ತೆ. ಇದಕ್ಕೆ ಬೇಕಾದ ದಾಖಲಾತಿಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಶಾಲಾ ದೃಢೀಕರಣ, ಶಾಲೆ ಕಲ್ತಿದ್ರೆ, ಒಂದು ವೇಳೆ ಶಾಲೆ ಕಲ್ತಿದ್ದು ಶಾಲೆ ಕಲ್ತಿಲ್ಲ ಅಂದರೆ ರೇಷನ್ ಕಾರ್ಡು, ವೋಟಿಂಗ್ ಕಾರ್ಡು, ಹಳೆ ಜಾತಿ ಪ್ರಮಾಣಪತ್ರ ಕೊಟ್ಟರು ನಡೆಯುತ್ತೆ ಅಥವಾ ವಂಶಾವಳಿ ಕೊಟ್ಟರು ನಡೆಯುತ್ತೆ. ಪೇಸ್ಲಿಪ್ ಅಂದರೆ ವೇತನ ಪ್ರಮಾಣಪತ್ರ, ಸ್ವಯಂ ಘೋಷಣೆ ಕೂಡ ಮಾಡ್ಬೋದು, ಗುರುತಿನ ಚೀಟಿ, ವಿಳಾಸದ ಪುರಾವೆ. ನೋಡಿ, ಇವಿಷ್ಟು ಕೊಟ್ಟು ನೀವು ಜಾತಿ ಮತ್ತು ಹಳೆ ಆದಾಯ ಪ್ರಮಾಣ ಪತ್ರವನ್ನು ಮಾಡಿಸ್ಕೊಳ್ಬೋದು. ನೋಡಿ, ಇದಿಷ್ಟು ನಾವು ತಿಳಿಸ್ಕೊಟ್ಟಿರ್ತಕ್ಕಂಥ ಮಾಹಿತಿ ಏನಿದೆ, ರಿನ್ಯೂವಲ್ ಕೂಡ ನೀವು ಮಾಡ್ಕೊಳ್ಬೋದು. ಅದು ಏನಪ್ಪ, ರೀಪ್ರಿಂಟ್, ಮರುಮುದ್ರಣ ಆಗುತ್ತೆ, ಅದನ್ನೇ ನಾವು ರಿನ್ಯೂವಲ್ ಅಂತ ಕರಿತೀವಿ. ನೀವು ನೋಡಿ, ಯಾವ ಬೇಕಾದರೂ ಪ್ರಮಾಣ ಪತ್ರವನ್ನು ನೋಡಿ, ರಿನ್ಯೂವಲ್ ಅಂತ ಇದ್ದರೆ ಆ ಪ್ರಮಾಣ ಪತ್ರ ಹಂಡ್ರೆಡ್ ಪರ್ಸೆಂಟೇಜಾಗಿ ಏನಂದರೆ ಮರುಮುದ್ರಣ ಅಂತ ಕೆಳಗಡೆ ರೈಟ್ ಸೈಡ್ನಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ಏನು ರೀ. ಅದಕ್ಕಾಗಿ ನಾವು ತಿಳಿಸೋದೇನೆಂದರೆ, ನೀವು ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸ ಜಾತಿ ಪ್ರಮಾಣಪತ್ರವನ್ನು ಪಡ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ, thank you for watching this video.